ಒಂದೊಂದಾಗಿ ನೋಡ್ತಾ ಹೋಗೋಣ. ಲಿಂಬೆಯ ನಾಡು ಹೆಸರುವಾಸಿಯಾದ ಬರದ ನಾಡು ವಿಜಯಪುರದಲ್ಲಿ ಪ್ರಪ್ರಥಮ ಬಾರಿಗೆ ರಾಜ್ಯಮಟ್ಟದ ಲಿಂಬೆ ಉತ್ಸವ 2022 ಮಹತ್ವದ ಕಾರ್ಯಕ್ರಮ ನಡೆಯಿತು. ನಗರದ ಶ್ರೀ ಕಂದಗಲ್ ಹನುಮಂತರಾಯ ರಂಗಮಂದಿರದ ಆವರಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ನೂರಾರು ರೈತರು ಸಾಕ್ಷಿಯಾದರು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣೆ ಒಂದು ಜಿಲ್ಲೆ ಒಂದು ಉತ್ಪನ್ನ ಯೋಜನೆಯಡಿಯಲ್ಲಿ ವಿಜಯಪುರ ಜಿಲ್ಲೆಗೆ ಲಿಂಬೆ ಬೆಳೆ ಆಯ್ಕೆಯಾದ ಹಿನ್ನೆಲೆಯಲ್ಲಿ 2 ದಿನಗಳ ಕಾಲ ನಗರದಲ್ಲಿ ಲಿಂಬೆ ಉತ್ಸವವನ್ನು ಆಯೋಜನೆ ಮಾಡಲಾಗಿದೆ. ಜಿಲ್ಲೆ ಹಾಗೂ ರಾಜ್ಯ ಹೊರ ರಾಜ್ಯಗಳಿಂದ ನೂರಾರು ನಿಂಬೆ ರೈತರು ಈ ಉತ್ಸವದಲ್ಲಿ ಪಾಲ್ಗೊಂಡಿದ್ದು, ಲಿಂಬೆ ಬೆಳೆಗೆ ಜಾಗತಿಕ ಮಾರುಕಟ್ಟೆ ಒದಗಿಸಲು ಇದು ಸಹಕಾರಿಯಾಗ್ತಾ ಇದೆ. ಅಲ್ಲದೆ ಲಿಂಬೆ ಸಂಸ್ಕರಣೆ ಹಾಗೇನೆ ಮೌಲ್ಯವರ್ಧನೆ ಕುರಿತಂತೆ 2 ದಿನಗಳ ಕಾಲ ನುರಿತ ತಜ್ಞರಿಂದ ಲಿಂಬೆ ಹಾಗೂ ಸಿರಿಧಾನ್ಯಗಳ ಸಂಸ್ಕರಣೆ, ಮಾರುಕಟ್ಟೆ, ರಫ್ತು ಅವಕಾಶಗಳ ಕುರಿತಂತೆ ವಿಚಾರ ಸಂಕಿರಣ ಕೂಡ ನಡೆಯಲಿದೆ. ಇಂದಿನಿಂದ ಮೇ 3ರವರೆಗೆ 2021 ಖೇಲೋ ಇಂಡಿಯಾ ಯೂನಿವರ್ಸಿಟಿ ಗೇಮ್ಸ್ ಹಿನ್ನೆಲೆಯಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಬೆಂಗಳೂರಿಗೆ ಬರುವಂತಹ ಕ್ರೀಡಾಪಟುಗಳಿಗೆ ಬಸ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಿಂದ ವಿಶೇಷ ಬಸ್ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಬೆಂಗಳೂರಿನ ಪ್ರೇಕ್ಷಣೀಯ ಸ್ಥಳಗಳನ್ನು ಪರಿಚಯಿಸಿ ವೀಕ್ಷಣೆಗೆ ಅವಕಾಶವನ್ನ ಮಾಡಿಕೊಡಲಾಗ್ತಾ ಇದೆ. ಇದಕ್ಕಾಗಿ ಬಿಎಂಟಿಸಿ ವಿಶೇಷ 3 ಎಸಿ ವೋಲ್ವೋ ಬಸ್ಗಳ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಹೊರಡುವಂತ ಪ್ರಯಾಣಿಕರಿಗೆ 420 ರೂಪಾಯಿ, ಆರ್ಟ್ ಆಫ್ ಲಿವಿಂಗ್ನಿಂದ ಹೊರಡುವಂತ ಪ್ರಯಾಣಿಕರಿಗೆ 500 ರೂಪಾಯಿಯಂತೆ ದರ ನಿಗದಿ ಮಾಡಲಾಗಿದೆ. ಇಂದು ನಟ ಸಾರ್ವಭೌಮ Dr.Rajkumar ಅವರ 94ನೇ ಹುಟ್ಟುಹಬ್ಬ. Kanteerava Studioದಲ್ಲಿರುವಂತಹ ಡಾಕ್ಟರ್ ರಾಜ್ ಸಮಾಧಿಗೆ ಇವತ್ತು ಕುಟುಂಬಸ್ಥರು ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಅಣ್ಣ ಅವರ ಅಭಿಮಾನಿಗಳಿಂದ ವಿವಿಧೆಡೆ ಅನ್ನದಾನ ಹಾಗೂ ರಕ್ತದಾನ, ಆರೋಗ್ಯ ತಪಾಸಣೆ ಕಾರ್ಯಕ್ರಮ ನಡೆಯಲಿದೆ. ನಿಮ್ಮ News18 Kannada ಆಹಾರ ಮೇಳವನ್ನ ಆಯೋಜನೆ ಮಾಡಿದೆ. ಬೆಂಗಳೂರಿನ ಆರ್ಟಿ ನಗರದ HMT ಮೈದಾನದಲ್ಲಿ ನ್ಯೂಸ್ 18 ಆಹಾರ ಮೇಳ ನಡೀತಾ ಇದೆ. ಇವತ್ತು ಆಹಾರ ಮೇಳ ಕೊನೆಯಾಗಲಿದೆ. 2 ದಿನಗಳು ಅಪಾರ ಪ್ರಮಾಣದಲ್ಲಿ ಜನರು ಪಾಲ್ಗೊಂಡು ವಿವಿಧ ಖಾದ್ಯಗಳನ್ನು ಸವಿದು ಖುಷಿ ಪಟ್ಟಿದ್ದಾರೆ. ಆಹಾರದ ಜೊತೆಗೆ ಮನರಂಜನೆಯ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಇವತ್ತು ಕೊನೆ ದಿನದ ಆಹಾರ ಮೇಳ ನಡೀತಾ ಇದೆ. ನೀವು ಕೂಡ ಇವತ್ತು ಭೇಟಿ ಕೊಟ್ಟು ಆಹಾರ ಸವಿದು ಶಾಪಿಂಗ್ ಮಾಡ್ತಾ ಭಾನುವಾರದ ರಜೆ ಎಂಜಾಯ್ ಮಾಡಬಹುದು.
ಒಂದು ಬ್ಯೂಟಿಫುಲ್ ಪೋಸ್ ನೀಡ್ತಿದ್ದಾರೆ. This picture looks good. ಎಲ್ಲರೂ ವೇದಿಕೆ ಮೇಲೆ ಕೇಳ್ಕೊಳ್ತೇವೆ.
Satpushti multigrain millet health mix presents News 18 Kannada ಆಹಾರ ಮೇಳ.
Presenting sponsor Satpushti Multigrain Millet Health Mix, powered by AB Properties. ಇದು ನಿಮ್ಮ ಅಭಿವೃದ್ಧಿ. Beverage partner Levista Instant Coffee, automobile partner My EV Store, associate sponsor Celebration Tea, Premium High Grown Teas, Liberty General Insurance, special partner Bhagyalakshmi.
ಉಳಿದಿರುವಂತಹ ಪ್ರಮುಖ 5 ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. Welcome back. ಉಳಿದಿರುವಂತಹ ಪ್ರಮುಖ 5 ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. Sandalwood ನ ಕ್ಯೂಟ್ ಕಪಲ್ ದಿಗ್ಗಿ ಆಂಡಿ 7 ವರ್ಷಗಳ ನಂತರ ಮತ್ತೆ ತೆರೆ ಮೇಲೆ ಒಂದಾಗಿ ಕುಣಿದಿದ್ದಾರೆ. ಸ್ಟಾರ್ ಕಪಲ್ಗಳಲ್ಲಿ ಈ ಜೋಡಿಯು ತೆರೆಯ ಮೇಲೆ ಮತ್ತು ನಿಜ ಜೀವನದಲ್ಲೂ ಎಲ್ಲರ ಮನ ಗೆದ್ದಿದ್ದು, ಇದೀಗ ಮತ್ತೆ ಒಟ್ಟಿಗೆ ಸಿನಿಮಾ ಮಾಡೋದರ ಮೂಲಕ ಅಭಿಮಾನಿಗಳಿಗೆ
ದುಡ್ಡು ಅನ್ನುವ ಒಂದು ಎಲ್ಲರಿಗೂ ಅಪ್ಲೈ ಆಗಬಲ್ಲಂಥ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ಮಂತ್ ಎಂಡಲ್ಲಿ ನಮ್ಮ ಅಕೌಂಟ್ ನೋಡಿದ್ರೆ.
ಸಿನಿಮಾ ಬಗ್ಗೆ ಹೆಚ್ಚಾಗಿ ಮಾತಾಡೋಕೆ ನನಗೂ ಗೊತ್ತಾಗ್ತಿಲ್ಲ.
ಖುಷಿಯನ್ನ ತಂದುಕೊಟ್ಟಿದ್ದಾರೆ. ಇದೇ ತಿಂಗಳ 29ಕ್ಕೆ ಕ್ಷಮಿಸಿ ನಿಮ್ಮ ಖಾತೆಯಲ್ಲಿ ಹಣವಿಲ್ಲ ಸಿನಿಮಾ ರಾಜ್ಯಾದ್ಯಂತ ಸುಮಾರು 100ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ.
ಬಟ್ ನಾನು ಸಿನಿಮಾ ನೋಡಿ ತುಂಬ ಇಷ್ಟ ಆಯಿತು. ನಾನು ಆಡಿಯನ್ಸ್ ಆಗಿ ನೋಡಿದ್ದೀನಿ. ನನ್ನ ತುಂಬ ಇಷ್ಟ ಆಗುತ್ತೆ. ಒಂದು ವೃತ್ತಿ, ಮಜವಾಗಿರೋ ಸಿನಿಮಾ ಎಲ್ಲರೂ ನೋಡಿ ಇಷ್ಟಪಡ್ತಾರೆ.
ಇನ್ನು ಈ ಚಿತ್ರವನ್ನ ನವ ನಿರ್ದೇಶಕ ವಿನಾಯಕ ಕೊಡ್ಸರ ಡೈರೆಕ್ಷನ್ ಮಾಡಿದ್ದಾರೆ.
ಆ್ಯಂಡ್ ಒಂದು ಮೊನಾಟನಿನ ಬ್ರೇಕ್ ಮಾಡುತ್ತೆ.
ಕುಸ್ತಿಪಟು ರವಿಕುಮಾರ್ ದಹಿಯಾ ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ ಭಾರತಕ್ಕೆ ಮೊದಲ ಚಿನ್ನದ ಪದಕವನ್ನ ತಂದುಕೊಟ್ಟಿದ್ದಾರೆ. 57 ಕೆಜಿ ವಿಭಾಗದ ಫೈನಲ್ ಪಂದ್ಯದಲ್ಲಿ ರವಿಕುಮಾರ್ ದಹಿಯಾ 12-2 ಅಂಕಗಳಿಂದ ಕಜಕಿಸ್ತಾನದ ಕುಸ್ತಿಪಟು ಗುಲ್ಜಾನ್ ರಹತ್ ವಿರುದ್ಧ ಜಯವನ್ನ ಸಾಧಿಸಿದ್ರು. ಇನ್ನು ಭಾರತದ ಭರವಸೆಯ ಕುಸ್ತಿಪಟು ಭಜರಂಗ್ ಪುನಿಯಾ ಕೂಡ ಫೈನಲ್ ಪ್ರವೇಶ ಮಾಡಿದ್ರು. ಆದರೆ ಫೈನಲ್ನಲ್ಲಿ ಇರಾನ್ನ ಕುಸ್ತಿಪಟು ವಿರುದ್ಧ 1-3 ಸೋಲು ಕಂಡು ಬೆಳ್ಳಿಗೆ ತೃಪ್ತಿ ಪಟ್ಕೊಳ್ಬೇಕಾಯಿತು. ಐಪಿಎಲ್ 35ನೇ ಪಂದ್ಯದಲ್ಲಿ ಕೋಲ್ಕತಾ ವಿರುದ್ಧ ಗುಜರಾತ್ ಟೈಟಾನ್ಸ್ 8 ರನ್ಗಳ ರೋಚಕ ಗೆಲುವನ್ನು ಸಾಧಿಸಿದೆ. ಮೊದಲು ಬ್ಯಾಟ್ ಮಾಡಿದ ಗುಜರಾತ್ 20 ಓವರ್ಗಳಲ್ಲಿ 156 ರನ್ ಗಳಿಸಿತು. ಈ ಗುರಿ ಬೆನ್ನತ್ತಿದ ಕೆಕೆಆರ್ 20 ಓವರ್ಗಳಲ್ಲಿ 8 ವಿಕೆಟ್ ನಷ್ಟಕ್ಕೆ 148 ರನ್ ಗಳಿಸಲಷ್ಟೇ ಶಕ್ತವಾಯಿತು. ಇನ್ನು ಮತ್ತೊಂದು ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ 9 ವಿಕೆಟ್ ಅಂತರದಿಂದ ಹೀನಾಯವಾಗಿ ಸೋತಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ್ದ RCB Marco Jansen Natarajan bowling ದಾಳಿಗೆ ಸಿಲುಕಿ ತತ್ತರಿಸೋಯಿತು. ಆರ್ಸಿಬಿ 16.1 ಓವರ್ಗಳಲ್ಲಿ ಕೇವಲ 68 ರನ್ಗೆ ತನ್ನೆಲ್ಲ ವಿಕೆಟ್ಗಳನ್ನು ಕಳ್ಕೊಳ್ತು. ಬಳಿಕ ಗುರಿ ಬೆನ್ನತ್ತಿದ ಹೈದರಾಬಾದ್ 8 ಓವರ್ಗಳಲ್ಲಿ 1 ವಿಕೆಟ್ ನಷ್ಟಕ್ಕೆ ಗೆಲುವಿನ ದಡವನ್ನ ಸೇರಿತು. ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾರೆ news18 Kannada. ಜಾಲ ನಮ್ಮದು, ಬಲ ನಿಮ್ಮದು.